Bigg Boss ಖ್ಯಾತಿಯ ದೀಪಿಕಾ ದಾಸ್ಗೆ ಏನಾಯಿತು ಗೊತ್ತಾ ವೀಕ್ಷಕರೇ? ದಿಢೀರ್ ಅಂತ ಈ ಒಂದು ನಿರ್ಧಾರಕ್ಕೆ ಕೈಗೊಳ್ಳಲು ಕಾರಣ ಏನು? ಸೊ ಮನೆಯಲ್ಲಿ ಏನಾದ್ರು ಸಮಸ್ಯೆ ಆಯ್ತಾ? ಸೊ ದಿಢೀರಂದು ಅಭಿಮಾನಿಗಳಿಗೆ ಮದುವೆ ಆದ ಬಳಿಕ ದೊಡ್ಡ ಶಾಕನ್ನು ಕೊಟ್ಟಿರುವಂಥದ್ದು. ಸೊ ಬನ್ನಿ ನೋಡ್ಕೊಂಬರೋಣ ಏನಾಯಿತು. ಈ ವಿಡಿಯೋ ನೋಡೋಕೆ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಕನ್ನಡದ big reality show Bigg Boss ಖ್ಯಾತಿಯ ದೀಪಿಕಾ ದಾಸ್ ಅವರ ನಿರ್ಧಾರಕ್ಕೆ ಎಲ್ಲರೂ ಕೂಡ ಶಾಕ್ ಆಗಿದ್ದಾರೆ. ಕನ್ನಡದ ನಟಿ, ಬಿಗ್ ಬಾಸ್ ಮಾಜಿ ಸ್ಪರ್ಧಿ ದಿಢೀರ್ ಅಂತ ಸೋಷಿಯಲ್ ಮೀಡಿಯಾದಿಂದ ದೂರ ಆಗೋಕೆ ಮುಂದಾಗಿದ್ದಾರೆ. ಬಿಗ್ ಬಾಸ್ ಮೂಲಕ ಅಪಾರ ಅಭಿಮಾನಿಗಳ ಮನಸ್ಸನ್ನ ಗೆದ್ದಿದ್ದಂತಹ ನಟಿ ದೀಪಿಕಾ ದಾಸ್ ಸದ್ಯ ಸೋಷಿಯಲ್ ಮೀಡಿಯಾದ ದೂರ ಉಳಿಯೋದಕ್ಕೆ ಮುಂದಾಗಿದ್ದಾರೆ. ಈ ಬಗ್ಗೆ ಖುದ್ದು ದೀಪಿಕಾ ದಾಸ್ ಅವರೇ ತಮ್ಮ ಇನ್ಸ್ಟಾಗ್ರಾಂನ ಖಾತೆಯಲ್ಲಿ ಪೋಸ್ಟ್ ಮಾಡಿರುವುದನ್ನು ನೋಡಿ ಫ್ಯಾನ್ಸ್ ಕೂಡ ಶಾಕ್ ಆಗಿರುವಂಥದ್ದು. ನಟಿ ದೀಪಿಕಾ ದಾಸ್ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಆಕ್ಟಿವ್ ಆಗಿರೋ ಬೆಳಗ್ಗೆ ಆಗಾಗ ಒಂದಲ್ಲ ಒಂದು ಪೋಸ್ಟ್ಗಳನ್ನು, ಫೋಟೋ ಶೂಟ್ಗಳನ್ನು ಹಾಕ್ತಾ ಇರ್ತಾರೆ. ಆದರೆ ಈ ಮೂಲಕ ತಮ್ಮ ಅಭಿಮಾನಿಗಳೊಂದಿಗೆ ದೀಪಿಕಾ ದಾಸ್ ಸದಾ ಸಂಪರ್ಕದಲ್ಲಿರ್ತಿದ್ರು. ಆದರೆ ದಿಢೀರ್ ಅಂತ ನಟಿ ನಾನು ಸ್ವಲ್ಪ ಸಮಯದವರೆಗೆ ಸಾಮಾಜಿಕ ಮಾಧ್ಯಮದಿಂದ ವಿರಾಮ ತೆಗೆದುಕೊಳ್ಳುತ್ತಿದ್ದೇನೆ, ಧನ್ಯವಾದಗಳು ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಒಂದನ್ನು ಹಂಚಿಕೊಂಡಿದ್ದಾರೆ. ನಟಿ ದೀಪಿಕಾ ದಾಸ್ ಅವರ ಈ ದಿಢೀರ್ ನಿರ್ಧಾರಕ್ಕೆ ಅಭಿಮಾನಿಗಳು ಶಾಕ್ ಆಗಿದ್ದಾರೆ. ಅಲ್ಲದೆ ಈ ನಿರ್ಧಾರಕ್ಕೆ ಕಾರಣವೇನು, ಸೋಷಿಯಲ್ ಮೀಡಿಯಾದಿಂದ ನಟಿ ದೀಪಿಕಾ ದಾಸ್ ಬ್ರೇಕ್ ತೆಗೆದುಕೊಳ್ಳುತ್ತಿರುವುದು ಯಾಕೆ ಅಂತೆಲ್ಲ ಫ್ಯಾನ್ಸ್ ಕಮೆಂಟ್ ಮೇಲೆ ಕಮೆಂಟ್ಗಳನ್ನು ಹಾಕ್ತಾ ಇದ್ದಾರೆ. ಸದ್ಯಕ್ಕೆ ಇದು ಅಸಲಿ ಸತ್ಯ ಏನು ಅನ್ನೋದು ದೂರವಾದ ವಿಚಾರ. ಸೊ ಇದಕ್ಕೆ ಕ್ಲಾರಿಟಿಯನ್ನ ದೀಪಿಕಾ ದಾಸ್ ಅವರೇ ಕೊಡಬೇಕು. ಸೊ ಏನಾಯ್ತು, ಮನೆಯಲ್ಲಿ ಏನಾದ್ರು ಸಮಸ್ಯೆ ಆಯ್ತಾ, ಇಲ್ಲ ಸೋಷಿಯಲ್ ಮೀಡಿಯಾದಿಂದ ಏನಾದ್ರು ದೊಡ್ಡ ಒಂದು ಸಮಸ್ಯೆ ಎದುರಾಗಿದೆಯಾ, ಇಲ್ಲ ಯಾಕೆ, ಯಾವ ಕಾರಣಕ್ಕೆ ಇವರು ಸೋಷಿಯಲ್ ಮೀಡಿಯಾದಿಂದ ದೂರ ಉಳಿಯೋಕೆ ಸ್ವಲ್ಪ ಸಮಯಗಳ ಕಾಲ ದೂರ ಇಡ್ತೀನಿ ಅನ್ನೋದನ್ನ ಇದೀಗ ಫ್ಯಾನ್ಸ್ಗೆ ಕೊಡ್ತಿದ್ದಾರೆ. ಸೊ ಕೆಲವೊಂದಿಷ್ಟು ಅಭಿಮಾನಿಗಳು ಕೂಡ ಅವರನ್ನ ಪ್ರೀತಿಸೋರು, ಅವರನ್ನ ಫಾಲೋ ಮಾಡೋರು ಇರ್ತಾರೆ. ಸೊ ಇಂಥವರಿಗೆ ಅವರು ಏನು ಹೇಳ್ತಾರೆ ದೀಪಿಕಾ ದಾಸ್ ಅವರು? ಆದರೆ ದಿಢೀರ್ ಈ ನಿರ್ಧಾರಕ್ಕೆ ಕಾರಣ ಆದರೂ ಏನು ಎಂಬುದನ್ನು ಗೊತ್ತಾಗಿಲ್ಲ ವೀಕ್ಷಕರೇ. ಸೊ ಕೆಲವೊಂದು ದಿನಗಳಲ್ಲಿ ದೀಪಿಕಾ ದಾಸ್ ಅವರೇ ಉತ್ತರವನ್ನ ಕೊಡ್ತಾರೆ, ಅಲ್ಲಿವರೆಗೂ ಕಾದ್ ನೋಡಬೇಕಿದೆ. ಸದ್ಯ ಇದೀಗ ಸದ್ಯದ ಮಾತು ಏನಪ್ಪಾ ಅಂದ್ರೆ ಸೋಷಿಯಲ್ ಮೀಡಿಯಾದಿಂದ ಅದು ದೂರ ಇರಬೇಕು ಅನ್ನೋದನ್ನ ಅವರು ನಿರ್ಧರಿಸಿದ್ದಾರೆ. ಆ ಒಂದು ಪೋಸ್ಟ್ ಕೂಡ ಹಾಕಿದ್ದಾರೆ. ಸೊ ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.